ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ 2019ರಲ್ಲಿ ಒಟ್ಟು 2814 ಡ್ರೈವರ್ ಮತ್ತು ಕಂಡಕ್ಟರ್ನ ಪೋಸ್ಟ್ಗಳನ್ನು ಕರೆಯಲಾಗಿತ್ತು. ಈಗಾಗಲೇ 1000 ಪೋಸ್ಟ್ಗಳನ್ನು ತುಂಬಿಕೊಂಡಿದ್ರು. ನಾವು ಜೂನ್ 9ನೇ ತಾರೀಕಿನಿಂದ ಹೋರಾಟವನ್ನು ಪ್ರಾರಂಭ ಮಾಡಿದ್ದರ ಪರಿಣಾಮವಾಗಿ ನವೆಂಬರ್ ತಿಂಗಳಿನಲ್ಲಿ ರಾಜ್ಯ ಸರ್ಕಾರ ಮತ್ತೆ 1000 ಜನರಿಗೆ ನೇಮಕಾತಿಯನ್ನು ಮಾಡಿಕೊಳ್ಳಿಕ್ಕೆ ಆದೇಶವನ್ನು ಮಾಡಿತು. ಅದರಂತೆ ಮೊನ್ನೆ ಜನವರಿ 10, 11, 12ನೇ ತಾರೀಕು ಮತ್ತೆ 1000 ಅಭ್ಯರ್ಥಿಗಳನ್ನ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಡ್ರೈವರ್ ಮತ್ತು ಕಂಡಕ್ಟರ್ಗಳನ್ನ ತೆಗೆದುಕೊಳ್ಳಲಾಗಿದೆ. ಹೀಗೆ ಬಾಕಿ ಇನ್ನೂ 814 ಪೋಸ್ಟ್ಗಳು ಉಳಿದಿವೆ. ಅದಕ್ಕಾಗಿ ಇವತ್ತು ನಾವು ಸಭೆಯನ್ನ ಕರೆದಿದ್ದೇವೆ. 814 ಪೋಸ್ಟ್ಗಳನ್ನ ಆದಷ್ಟು ಬೇಗನೆ ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯವನ್ನ ನಾವು ರಾಜ್ಯ ಸರ್ಕಾರಕ್ಕೆ ಮಾಡ್ತಾ ಇದ್ದೇವೆ. ಕಳೆದ 10 ತಿಂಗಳಿನಿಂದ ನಿರಂತರವಾಗಿ ರಾಮಲಿಂಗಾರೆಡ್ಡಿ ಅವರಿಗೆ, ಎಚ್.ಕೆ. ಪಾಟೀಲ್ ಜೊತೆಗೆ ನಾವು ಮಾತಾಡ್ತಾನೆ ಇದ್ದೇವೆ. ಅವರು ನಮಗೆ ಮಾಡಿಕೊಡುವಂತ ಭರವಸೆವನ್ನ 814 ಜನರನ್ನು ಕೂಡ ನಾವು ಮಾಡಿಕೊಡ್ತೇವೆ. 2019ರಿಂದ ಇದುವರೆಗೆ ನಾವು ಕಾಲ್ಫಾರ್ಮ್ ಕೂಡ ಮಾಡಿಲ್ಲ. ಅದಕ್ಕಾಗಿ ಇನ್ನೂ ಹೆಚ್ಚು ಹುದ್ದೆಗಳು ಅಕಸ್ಮಾತ್ ಆಗಿ ಖಾಲಿ ಉಳಿದಿದ್ರೆ ಇನ್ನೂ ಹೆಚ್ಚಿನ 814ಕ್ಕಿಂತ ಹೆಚ್ಚು ಹುದ್ದೆಗಳನ್ನ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸವನ್ನ, ಭರವಸೆಯನ್ನ ನಮಗೆ ಕೊಟ್ಟಿದ್ದಾರೆ. ನಮ್ಮ ಈ ಹೋರಾಟಕ್ಕೆ ಸತತ ಬೆಂಬಲವಾಗಿ ನಿಂತಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚು ಪೋಸ್ಟ್ಗಳನ್ನ ತುಂಬಿಕೊಳ್ಳೋಣ, ಉತ್ತರ ಕರ್ನಾಟಕದ ಬಡ ಜನತೆಗೆ ಇದೊಂದು ನ್ಯಾಯ ದೊರಕಿಸಿಕೊಡುವಂತೆ ಕೆಲಸ ಆಗತ್ತೆ. ಯಾರು ನಿರುದ್ಯೋಗ ಯುವಕರು ಕಣ್ಣೀರಿನಲ್ಲಿ ತಮ್ಮ ಕೈಯನ್ನ ತೊಳಿತಾ ಇದ್ದಾರೆ, ಅವರ ಜೀವನಕ್ಕೆ ನೆಮ್ಮದಿ, ಭರವಸೆ ತೆಗೆದುಕೊಂಡು ಬರುವಂತ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಕಾರಣವಾಗಿ ನಾವು ಇವತ್ತು ಸಭೆಯನ್ನ ಕರೆದಿದ್ದೇವೆ. ಈಗಾಗಲೇ ಸಂಬಂಧಪಟ್ಟಂತ ಸಚಿವರು ವ್ಯವಸ್ಥಾಪಕ ನಿರ್ದೇಶಕರಾದಂತ ಪ್ರಿಯಾಂಕಾ ಅವರಿಗೆ ಹೇಳಿದ್ದಾರೆ, ನೀವು ಪತ್ರವನ್ನ ಆದಷ್ಟು ಬೇಗನೆ ಕಳಿಸ್ಕೊಡಿ, ಎಷ್ಟು ವೇಕೆನ್ಸಿ ಇದೆ ಅನ್ನೋ ಮಾಹಿತಿಯನ್ನ ನಮಗೆ ಕಳಿಸ್ಕೊಟ್ರೆ ಆದಷ್ಟು ಬೇಗನೆ ಉಳಿದಿರ್ತಕ್ಕಂಥ ಹುದ್ದೆಗಳಿಗೂ ಕೂಡ ನಾವು ಆದೇಶವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಪ್ರಿಯಾಂಕಾ ಮೇಡಮ್ ಅವರು ಹೇಳಿದ್ದಾರೆ, ವ್ಯವಸ್ಥಾಪಕ ನಿರ್ದೇಶಕರು, ಒಂದು ವಾರದ ಒಳಗಾಗಿ ನಾನು ನಮ್ಮಲ್ಲಿ ಇರ್ತಕ್ಕಂಥ ವೇಕೆನ್ಸಿಗಳ ಪರವಾಗಿ ಲೆಟರ್ ಅನ್ನ ಬರೆದು ಕೊಡ್ತೇನೆ ಅಂತ ಅನ್ನುವಂಥ ಮಾತನ್ನು ಕೊಟ್ಟಿದ್ದಾರೆ. ಪ್ರಿಯಾಂಕಾ ಅವರು, ವ್ಯವಸ್ಥಾಪಕ ನಿರ್ದೇಶಕರು, ಪತ್ರವನ್ನು ಬರೆದು ಕೊಟ್ಟ ತಕ್ಷಣ ಮತ್ತೆ ನಾವು ಬೆಂಗಳೂರಿಗೆ ಹೋಗಿ ಉಳಿದಂತ ಹುದ್ದೆಗಳನ್ನ ಎಲ್ಲ ಬಡ ಜನ, ಉತ್ತರ ಕರ್ನಾಟಕದ ನಿರುದ್ಯೋಗಿ ಯುವಕರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ.